ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಆಗುತ್ತೆ ಶುಭಾಶಯಗಳು ಎಲ್ಲರಿಗೂ ಅದನ್ನೇ ಎಂಟಿದೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಪ್ರತಿ ವರ್ಷನೂ ಗೌರಿ ಹಬ್ಬಕ್ಕೆ ತಪ್ಪದೇ ರಾವಣನ ಮನೆಗೆ ಬಂದು ಅವರ ಆಶೀರ್ವಾದ ಕೊಡಬಹುದು ಮನೆ ಅವರ ಪ್ರೀತಿಯನ್ನು ಪಡ್ಕೊಂಡು ನನ್ನ ತವರ ಮನೆಗೆ ನಮ್ಮ ಅಣ್ಣನ ಮನೆಗೆ ಬಂದು ಅಲ್ಲಿ ಹಾಗೆ ಇಲ್ಲಿಗೂ ಬಂದರು ಅವರ ಒಂಥರ ಹೇಗೆ ಹೇಳೋದು ನಾನು ಅದೇ ಹೇಳ್ತಿದ್ದೆ ಪಕ್ಕದ ರೋಡಲ್ಲಿ ಇದ್ರೂ ಕೂಡ ಹಬ್ಬದ ಆಚರಣೆ ದಿನ ನಾವು ನೋಡ್ಬಂದು ಬಿಡ್ತೀವಿ ಆ ಥರ ಒಂದು ಪ್ರೀತಿಯನ್ನು ರಾಮಣ್ಣ ಮತ್ತು ನಾಗೇಶ್ನಿ ಅವಾಗೂ ತೋರಿಸ್ತಿರ್ತಾರೆ ಇವಳ ಮಗು ಇವಾಗ ಇತ್ತು ಬೆಳ್ದಿಂತ ನಮ್ಮ ಅಣ್ಣನ ಮಗಳು ಸೊ ನನಗೆ ತುಂಬ ಸಂತೋಷ ಅನಿಸುತ್ತೆ ಅಂಥ ಪ್ರಕರಣಗಳು ಕನ್ನಡ ಚಿತ್ರರಂಗದಲ್ಲಿ ನಮಗೆ ಬಂದಂತೆ ಅಥವಾ ನನಗೆ ನನ್ನ ಗಮನಕ್ಕೆ ಬಂದ ಹಾಗೆ ಇಲ್ಲ ಯಾಕಂತಂದರೆ ಅಷ್ಟು ಹಾಳಾಗಿಲ್ಲ ಕನ್ನಡ ಚಿತ್ರರಂಗ ಕನ್ನಡ ಚಿತ್ರರಂಗದಲ್ಲಿ ನಿಜವಾಗ್ಲೂ ಇವತ್ತಿಗೂ ಕೂಡ ಬಾಂಧವ್ಯ ಇದೆ ತಂದೆ ತಾಯಿ ರೂಪದಲ್ಲಿ ನೋಡುವಂಥದ್ದಿದೆ ಅಣ್ಣ ತಮ್ಮ ಅಕ್ಕ ತಂಗಿ ರೂಪದಲ್ಲಿ ನೋಡುವಂಥದ್ದಿದೆ ಆ ಥರ ಪ್ರಕರಣಗಳು ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಖಂಡಿಸ್ತೇವೆ ಈ ಥರದೊಂದು ಸಮಿತಿ ಬೇಕು ಅಂತ ಕೆಲವರು ಅನಿಸಿದೆ ಹೋಗಿದ್ದಾರೆ ಅದು ಏನು ತಪ್ಪಿಲ್ಲ ನಾನು ಹೇಳೋದು ಅವ್ರು ಮಾಡಿರೋದು ಅಪರಾಧ ಅಂತ ಖಂಡಿತ ಹೇಳಿದ್ದಾರೆ ಖಂಡಿತ ಈ ಥರ ಯಾವುದೇ ಹೆಣ್ಮಕ್ಳು ಯಾವುದೇ ರಂಗದಲ್ಲಿ ಅದು ಸಿನಿಮಾ ರಂಗ ಅಂತ ಮಾತ್ರ ಅದು ನಾವು ನೀವು ಕೆಲಸ ಮಾಡುವ ಸ್ಥಳದಲ್ಲಾದರೂ ಅಲ್ಲಿರಬಹುದು ಹೆಣ್ಣು ಮಕ್ಕಳು ಹೊರಗಡೆ ಬಂದು ಕೆಲಸ ಮಾಡೋ ಸ್ಥಳದಲ್ಲಾದರೂ ಆಗಿರ್ಬೋದು ರಾಜಕೀಯ ರಂಗದಲ್ಲಿ ಆಗಿರ್ಬೋದು ಅಥವಾ ಸಾಮಾನ್ಯ ಗೃಹಿಣಿ ಗೃಹಿಣಿಯರಲ್ಲಿ ಕೂಡ ಆ ಥರದ ಒಂದು ಸಂದರ್ಭಗಳನ್ನ ಎದುರಿಸ್ ಎದುರಿಸ್ಬೋದು ಎಲ್ಲರಲ್ಲಿ ಕೂಡ ಸಮಗ್ರವಾಗಿ ಒಂದು ಐ ತಿಂಕ್ ರಾಷ್ಟ್ರೀಯ ಮಹಿಳಾ ಆಯೋಗನೂ ಇದೆ ಹಾಗೆ ರಾಜ್ಯದಲ್ಲಿ ಕೂಡ ಮಹಿಳಾ ಆಯೋಗ ಇದೆ ಹಾಗೆ ನಮ್ಮ ಕಲಾವಿದರ ಇದರಲ್ಲಿ ಕೂಡ ನೋಡಬೇಕಂದ್ರೆ ಫಿಲಮ್ ಚೇಂಬರ್ ಇದೆ ನಮ್ಮ ತಾಯಿ ಸಂಸ್ಥೆ ಈ ಥರದ್ದು ಎಲ್ಲರೂ ಕೂಡ ಹಿರಿಯರು ಆ ಥರದ ಏನಾದರೂ ಕಂಪ್ಲೇಂಟ್ಗಳನ್ನು ಕೊಟ್ಟರೆ ಅವ್ರು ನ್ಯಾಯ ಒದಗಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ ವೈಯಕ್ತಿಕವಾಗಿ ನನ್ನ ಕೇಳಿದ್ರೆ ಅಮ್ಮ ನಾನು ಎಲ್ಲೂ ನೋಡಿಲ್ಲ ಅಥವಾ ನನಗಾಗಿಲ್ಲ ಅದ್ರದಾದ್ರೆ ಖಂಡಿತ ಧ್ವನಿ ಎತ್ತಬೇಕು ಯಾಕಂದ್ರೆ ಏನು ಸೆಕೆಂಡ್ ಪ್ರಜೆಗಳಲ್ಲ ಇಲ್ಲಿ ಮಹಿಳೆಯರಿಗೆ ಹೃದಯ ಒಂದು ಗೌರವ ಇದೆ ಆತರ ಇದೆ ಬಟ್ ಎಲ್ಲಿಯೂ ಶೌಚಾಲಯದ ಪ್ರಾಬ್ಲಮ್ ಆಗಲಿ ಅಥವಾ ದಬ್ಬಾಳಿಕೆಗಳಾಗಿ ನನ್ನ ಗಮನಕ್ಕೆ ಅಥವಾ ನನ್ನ ವೈಯಕ್ತಿಕವಾಗಿ ಆಗಿಲ್ಲ ಆಗೋದು ಬೇಡ ಆದ್ರೆ ಯಾವುದೇ ಧ್ವನಿ ಎತ್ತ ಧ್ವನಿ ಅಡಗಿಸೋದು ಬೇಡ ಯಾರು ಏನು ಕೇಳ್ತಿದ್ರು ಒಳ್ಳೇದಿಕ್ಕೆ ಅಂದ್ರೆ ಆಗ್ಲಿ ಬಿಡಿ நான் கருதில்லம்மா இதில் கரது கண்டிப்பாக ஓ கரேமாரி கண்டித்தேன் ஆ ஃபர்தேனில் சார் நான் ஹெண்ட்மக்களும் நிஜவாகலாம் சார் அப்ப கண்ட்மக்களும் சார் அது மாத்திர ನಾವು ನಿಜವಾಗ್ಲು ಎಲ್ಲದ್ರಲ್ಲೂ ಮುಂದೆ ಇದ್ದೀವಿ ಹೆಣ್ಮಕ್ಳು ಸಾಧನೆಯಲ್ಲಿ ಮುಂದೆ ಇದ್ದೀವಿ ಹೆಣ್ಮಕ್ಳು ಧ್ವನಿ ಎತ್ತದ ಮುಂದೆ ಇದ್ದೀವಿ ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೆ ನಾವಿದ್ದೇವೆ ಅಂತ ನಾವೇ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಹೆಣ್ಣು ಮಕ್ಕಳೇ ಕ ಹೆಗಲಿ ಕೊಡುವಂತ ಕಾಲ ಇದು ಹೆಣ್ಮಕ್ಳು ಎಲ್ಲಾ ರಂಗದಲ್ಲೂ ಸಾಧನೆ ಮಾಡಿದ್ದೀವಿ ನನಗೆ ಅದನ್ನು ಮೀರಿ ಕೂಡ ಏನೋ ದೌರ್ಜನ್ಯ ಆಗ್ತಿದೆ ಅಂದ್ರೆ ಧ್ವನಿ ಎತ್ತೋದ್ರಲ್ಲಾಗ್ಲಿ ಸಂಘಟನೆ ಆಗೋದ್ರಲ್ಲಾಗ್ಲಿ ಅಥವಾ ಕಂಪ್ಲೇಂಟ್ ಕೊಡೋದ್ರಲ್ಲಾಗಲಿ ತಪ್ಪೇನಿದೆ ಸಾಕಿನ